ಹುರಿದ ಅಕ್ಕಿಯ ತಂಬಿಟ್ಟು ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ ಒಂದು ಕಪ್ಪಿನಷ್ಟು ಅಕ್ಕಿನ ತೊಗೊಂಡಿದ್ದೀನಿ ಮೆಜರ್ಮೆಂಟ್ ಕಪ್ಪಲ್ಲಿ ಒಂದು ಕಪ್ ಅಕ್ಕಿ ಇದು ಸೊಸೈಟಿ ಅಕ್ಕಿ ನಾನು ತೊಗೊಂಡಿರೋದು ಇದನ್ನು ಕ್ಲೀನಾಗಿ ತೊಳ್ಕೊಂಬಿಟ್ಟು ಒಣಗಿಸ್ಬಿಟ್ಟು ಇಟ್ಕೊಂಡಿದೀನಿ ಇದನ್ನು ಇವಾಗ ನಾನು ಹುರ್ಕೊಳ್ತಾ ಇದ್ದೀನಿ ಕೆಂಪಗಾಗೋ ತನಕ ಅಕ್ಕಿನ ಹುರ್ಕೋಬೇಕಾಗತ್ತೆ ನೀವು ಸೋನಾ ಮಸೂರಿ ಅಕ್ಕಿ ಬೇಕಾದರೂ ತೊಗೋಬೋದು ಇಲ್ಲಾಂದರೆ ತಿಂಡಿ ಅಕ್ಕಿ ಇರುತ್ತಲ್ವ ಅದನ್ನು ಕೂಡ ನೀವು ತೊಗೋಬೋದು ಕೆಂಪಗಾಗೋವರೆಗೆ ಇದನ್ನು ಹುರ್ಕೋಬೇಕಾಗತ್ತೆ ಶಿವರಾತ್ರಿ ಹಬ್ಬಕ್ಕೆ ಇದು ಸ್ಪೆಷಲ್ ಉಂಡೆ ಅಕ್ಕಿ ಹುರಿದ ಅಕ್ಕಿ ಉಂಡೆ ತುಂಬ ಟೇಸ್ಟಿಯಾಗಿರುತ್ತೆ ಹುರಿದ ಅಕ್ಕಿಯ ತಂಬಿಟ್ಟು ನೋಡಿ ಇವಾಗ ಕೆಂಪಗಾಗಿದೆ ಇದು ಇಷ್ಟು ಕೆಂಪಗಾದರೆ ಸಾಕು ನಾನು ನಾನಿವಾಗ ಆಫ್ ಇದ್ದೀನಿ ನೋಡಿ ಕರೆಕ್ಟಾಗಿ ಆಗಿದೆ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಪ್ಲೇಟ್ಗೆ ಇದನ್ನ ಇವಾಗ ಎತ್ತಿಟ್ಕೊಳ್ತೀನಿ ಅದೇ ಬಾಣಲೆಗೆ ನಾನು ಒಂದು ನಾಲ್ಕು ಟೇಬಲ್ ಸ್ಪೂನಿನಷ್ಟು ಬೀಜ ಹಾಕೊಳ್ತಾ ಇದ್ದೀನಿ ಒಂದು ಕಪ್ ಪಕ್ಕಿಗೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ ಆದರೂ ಚೆನ್ನಾಗಿರುತ್ತೆ ಬೀಜ ಕೆಂಪಗಾಗೋವರೆಗೂ ಹುರ್ಕೋಬೇಕಾಗತ್ತೆ ಕಡಲೆ ಬೀಜ ಸ್ವಲ್ಪ ಪಟಪಟ ಸಿಡಿಯುತ್ತೆ ಹಾಗೂ ಸಿಪ್ಪೆ ಕೂಡ ಸ್ವಲ್ಪ ಸ್ವಲ್ಪ ಬಿಡುತ್ತೆ ಆವಾಗ ಆಗಿದೆ ಅಂತ ಅರ್ಥ ಈಗ ಸ್ಟೌವ್ನ ಆಫ್ ಮಾಡಿಬಿಟ್ಟು ನಾನು ಇದನ್ನು ತಣ್ಣಗಾಗೋದಕ್ಕೆ ಬಿಡ್ತೀನಿ ಅದೇ ಬಾಣಲೆಗೆ ನಾನು ಕಡಲೆ ಬೀಜ ಎತ್ತಿಟ್ಕೊಂಡಿದ್ದೀನಿ ಒಂದು ಪ್ಲೇಟ್ಗೆ ಎಳ್ಳು ಹಾಕ್ಕೊಂಡಿದ್ದೀನಿ ಎರಡು ಟೇಬಲ್ ಸ್ಪೂನಿನಷ್ಟು ಎಳ್ಳನ್ನು ಹಾಕ್ಕೊಂಡಿದ್ದೀನಿ ಇದನ್ನು ಕೂಡ ಕೆಂಪಗೆ ಹುರ್ಕೋಬೇಕು ಸ್ವಲ್ಪ ಎಳ್ಳೆಲ್ಲ ದಪ್ಪ ಆಗುತ್ತೆ ಅಲ್ಲಿ ತನಕ ಹುರ್ಕೋಬೇಕು ಕಪ್ಪೆಳ್ಳು ಕೂಡ ನೀವು ಹಾಕ್ಕೋಬಹುದು ಬಿಳಿ ಎಳ್ಳಿನ ಬದಲು ಇಲ್ಲದಿದ್ದರೆ ಎರಡು ಸ್ವ ಸ್ವಲ್ಪ ಹಾಕೋಬೋದು ಅದೊಂದು ಟೇಬಲ್ ಸ್ಪೂನು ಇದೊಂದು ಟೇಬಲ್ ಸ್ಪೂನು ಆಗಿದೆ ಇವಾಗ ಎಳ್ಳು ಇದನ್ನು ಕೂಡ ಒಂದು ಪ್ಲೇಟ್ಗೆ ಇವಾಗ ನಾನು ತೆಗೆದಿಟ್ಕೊಳ್ತೀನಿ ಇದಾದ ನಂತರ ಬೆಲ್ಲದ ಪಾಕ ಇವಾಗ ರೆಡಿ ಮಾಡ್ಕೋಬೇಕು ಪೂರ್ತಿಯಾಗಿ ಒಂದು ಕಪ್ಪು ನಾನು ಒಂದು ಕಪ್ ಅಕ್ಕಿಗೆ ಪೂರ್ತಿಯಾಗಿ ಒಂದು ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ ಇದು ಮುಳುಗುವಷ್ಟು ನೀರನ್ನು ಹಾಕ್ಕೋಬೇಕು ಅದೇ ಕಪ್ಪಿನಲ್ಲಿ ಮುಕ್ಕಾಲು ಕಪ್ಪು ನೀರು ಹಾಕ್ಕೊಂಡ್ರೆ ಕರೆಕ್ಟಾಗಿ ಆಗತ್ತೆ ಬೆಲ್ಲದ ಪಾಕಕ್ಕೆ ಇವಾಗ ಇದನ್ನ ಇಟ್ಬಿಟ್ಟು ನಾನು ಕಡಲೆ ಬೀಜನ ನೋಡಿ ಬೇಳೆ ಮಾಡ್ಕೊಳ್ತಾ ಇದ್ದೀನಿ ಈ ರೀತಿ ಸಿಪ್ಪೆಯೆಲ್ಲ ತೆಕ್ಕೊಳ್ತಾ ಇದೀನಿ ಮರದಲ್ಲಿ ಹಾಕೊಂಡ್ಬಿಟ್ಟು ಅದರಲ್ಲಿ ನೋಡಿ ಈ ರೀತಿ ಮಾಡ್ಕೊಂಡ್ರೆ ಸಿಪ್ಪೆ ಎಲ್ಲ ಬಿಟ್ಕೊಳುತ್ತೆ ಕೈಯಲ್ಲಿ ಸ್ವಲ್ಪ ಈ ರೀತಿ ಉಜ್ಜಿಬಿಟ್ಟು ಸಿಪ್ಪೆ ಎಲ್ಲಾ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಳ್ತಾ ಇದೆ ಅಂತ ಇದನ್ನ ಇವಾಗ ಕ್ಲೀನ್ ಆಗಿ ಕೇರ್ಕೋಬೇಕು ಸಿಪ್ಪೆ ಎಲ್ಲಾ ಬಿಟ್ಟ ಮೇಲೆ ಕ್ಲೀನ್ ಆಗಿ ಕೇರ್ಕೋಬೇಕು ಇವಾಗ ಕೇರ್ಕೊಂಡ್ಬಿಟ್ಟು ನಾನು ನೋಡಿ ಒಂದು ಕಲ್ಮೇಲೆ ಹಾಕೊಂಡಿದ್ದೀನಿ ನಿಮಗೆ ಕಲ್ಮಿಲ್ ಜಾರತ್ತೆ ಅನಿಸಿದ್ರೆ ನೀವು ಮಣೆ ಮೇಲೆ ರೊಟ್ಟಿ ತರ್ತೀವಲ್ಲ ಆ ಮಣೆ ಮೇಲೆ ಕೂಡ ಈ ರೀತಿ ಹಾಕ್ಕೊಂಡು ಲಟ್ಟಣಿಗೆ ಸಹಾಯದಿಂದ ಈ ರೀತಿ ಮಾಡಿದಾಗ ಬೇಳೆ ಆಗುತ್ತೆ ಅದು ಕಡಲೆ ಬೀಜ ಎಲ್ಲ ತುಂಬ ಚೆನ್ನಾಗಿರುತ್ತೆ ಮಿಕ್ಸಿಗೆ ಹಾಕಿಬಿಟ್ರೆ ಪುಡಿ ಆಗಿಬಿಡತ್ತೆ ಬಾಯಿಗೆ ಸಿಗೋದಿಲ್ಲ ತಿನ್ನುವಾಗ ಈ ರೀತಿ ಮಾಡಿಕೊಂಡ್ರೆ ಚೆಂದ ನೋಡಿ ಚೆನ್ನಾಗಿ ಬೇಳೆ ಆಗುತ್ತೆ ಈ ರೀತಿ ಮಾಡೋದ್ರಿಂದ ನೋಡಿ ಎಲ್ಲ ಬೇಳೆ ಇದು ಇವಾಗ ರೆಡಿ ಆಯಿತು ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡೋದ್ರಿಂದ ನೋಡಿ ಚೆಂದಾಗಿ ಬರುತ್ತೆ ಬೇಳೆ ಎಲ್ಲ ಇವಾಗ ಇದು ರೆಡಿ ಆಯಿತು ನಾನು ಮಿಕ್ಸಿ ಜಾರಿಗೆ ಅಕ್ಕಿನ ಹಾಕ್ಕೊಂಡಿದ್ದೀನಿ ತಣ್ಣಗಾದ್ಮೇಲೆ ಉರಿದಂತಹ ಅಕ್ಕಿ ಹಾಕ್ಕೊಂಡಿದ್ದೀನಿ ಇದನ್ನು ನುಣ್ಣಗೆ ರೀತಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನೋಡಿ ಪೌಡ್ರ್ ಮಾಡ್ಕೊಂಡಿದ್ದೀನಿ ಅದಕ್ಕೆ ನಾವು ಅಕ್ಕಿ ಎಷ್ಟು ತೊಗೊಂಡಿದ್ವೋ ಅದರಲ್ಲಿ ಅರ್ಧ ಕಡಲೆ ಹಾಕ್ಕೊಂಡಿದ್ದೀನಿ ಹಾಗೂ ಏಲಕ್ಕಿ ಮೂರು ಒಣಶುಂಠಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಉರಿದ ಅಕ್ಕಿ ತಂಬಿಟ್ಟಿಗೆ ಹಾಗೂ ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ ಒಣಶುಂಠಿ ಹಾಕೋದ್ರಿಂದ ಇವಾಗೆಲ್ಲ ಹಾಕೊಂಡ್ಬಿಟ್ಟು ಇದನ್ನ ನುಣ್ಣಗೆ ನಾವು ಪೌಡ್ರ್ ಮಾಡ್ಕೋಬೇಕು ಅಕ್ಕಿ ಹಿಟ್ಟಿನ ಜೊತೆಗೆ ನೋಡಿ ಈ ರೀತಿ ತುಂಬ ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು ಇವಾಗ ಇದು ನುಣ್ಣಗಾಗಿದೆ ಇದನ್ನ ಇವಾಗ ಜರಡಿ ಮಾಡ್ಕೊಳ್ತಾ ಇದ್ದೀನಿ ನೀವು ಜಾಸ್ತಿ ಪ್ರಮಾಣದಲ್ಲಿ ಏನಾದರೂ ಅಕ್ಕಿ ತಗೊಂಡ್ರೆ ಒಂದು ಕೆ ಜಿ ಹೀಗೆ ಮಿಲ್ಲಿಗೆ ಹಾಕಿಸ್ಕೊಳ್ಳಿ ಮಿಲ್ಲಲ್ಲಿ ತುಂಬ ನುಣ್ಣಗಾಗತ್ತಲ್ವ ಅಕ್ಕಿನ ಬಿಟ್ಟು ಕೊಟ್ಬಿಡಿ ಮಿಲ್ಲಿಗೆ ಆಮೇಲೆ ಮಿಕ್ಸಿಯಲ್ಲೇ ಕಡಲೆ ಮಿಕ್ಸಿಗೆ ಹಾಕಿಬಿಟ್ಟು ನೀವು ಅದಕ್ಕೆ ಸೇರಿಸ್ಕೊಬೋದು ಇವಾಗ ನೋಡಿ ರೆಡಿಯಾಗಿದೆ ಹಿಟ್ಟು ಇದಕ್ಕೆ ನಾನು ಕಡಲೆ ಬೀಜ ಬೇಳೆ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಹಾಗೂ ಎಳ್ಳನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ ಎಳ್ಳು ಬೇಕಾದ್ರೆ ನೀವು ಕಡಿಮೆನಾದರೂ ಹಾಕ್ಕೋಬೋದು ಜಾಸ್ತಿ ಕೂಡ ಹಾಕ್ಕೋಬೋದು ಕೊಬ್ಬರಿ ತುರಿನ ಹಾಕ್ಕೊಳ್ತಾ ಇದ್ದೀನಿ ನಾನು ಯಾವ ಕಪ್ಪಿನಲ್ಲಿ ಅಕ್ಕಿ ತೊಗೊಂಡಿದ್ನೋ ಅದರಲ್ಲಿ ಅರ್ಧ ಕೊಬ್ಬರಿ ತುರಿನ ಹಾಕ್ಕೊಳ್ತಾ ಇದ್ದೀನಿ ಹಾಗೂ ಕಾಲು ಭಾಗದಷ್ಟು ಕಡಲೆ ಹಾಕ್ಕೊಳ್ತಾ ಇದ್ದೀನಿ ಅಕ್ಕಿ ತಗೊಂಡಿದ್ನಲ್ಲ ಅದರ ಕಾಲು ಭಾಗದಷ್ಟು ಕಡಲೆ ಹಾಕೊಂಡು ಎಲ್ಲ ಕ್ಲೀನಾಗಿ ರೀತಿ ಮಿಕ್ಸ್ ಮಾಡ್ಕೋಬೇಕು ಮಿಕ್ಸ್ ಆದ ನಂತರ ಬೆಲ್ಲದ ಪಾಕ ಮಾಡೋಕೆ ಇಟ್ಟಿದ್ನಲ್ಲ ನೋಡೋಣ ಬನ್ನಿ ನೋಡಿ ಈ ರೀತಿ ಕುದೀತಾ ಇದೆ ಬೆಲ್ಲದ ಪಾಕ ಇದನ್ನ ನೋಡ್ಕೋಬೇಕು ನಾವು ಯಾವ ರೀತಿ ಪಾಕ ರೆಡಿ ಆಗಿದೆ ಅಂತ ಇವಾಗ ನೋಡ್ಕೊಳ್ಳೋಣ ನೋಡಿ ಜಸ್ಟ್ ಈ ರೀತಿ ಅಂಟಬೇಕು ಅಷ್ಟೇ ಕೈ ಎಳೆ ಪಾಕ ಯಾವುದು ಬರಬಾರ್ದು ಈ ರೀತಿ ಅಂಟಬೇಕು ಅಷ್ಟು ಪಾಕ ಆದರೆ ಸಾಕಾಗತ್ತೆ ಇವಾಗ ಇದನ್ನ ಪಾಕನ ಶೋಧಿಸ್ಕೊಂಡು ತಂಬಿಟ್ಟಿನ ಮಿಶ್ರಣಕ್ಕೆ ಹಾಕೋಬೇಕು ಇವಾಗ ನೋಡಿ ನಾನು ಶೋಧಿಸ್ಕೊಂಡಿದ್ದೀನಿ ಎಲ್ಲ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಪಾಕ ಹಾಕೊಳ್ಳಿ ನಿಮಗೆ ಒಂದೇ ಸಲ ಎಲ್ಲ ಕಷ್ಟ ಆಗುತ್ತೆ ಹೆಚ್ಚು ಕಡಿಮೆ ಆಗುತ್ತೆ ಅಂದರೆ ಅರ್ಧರ್ಧಕ್ಕೆ ಹಾಕೊಳ್ಳಿ ಪಾಕನ ಅರ್ಧ ಹಿಟ್ಟಿಗೆ ಪಾಕ ಹಾಕೊಳ್ಳಿ ಫಸ್ಟು ಫಸ್ಟ್ ಅಷ್ಟು ಉಂಡೆ ಕಟ್ಕೊಂಡ್ಬಿಡಿ ಮತ್ತೆ ಅರ್ಧ ಹಿಟ್ಟಿಗೆ ಎಷ್ಟು ಬೇಕೋ ಅಷ್ಟು ಪಾಕನ ಹಾಕ್ಕೊಂಡು ನೀವು ಅಥವಾ ಪಾಕಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ಹಾಕ್ಕೊಂಡು ನೀವು ಉಂಡೆನ ಕಟ್ಕೋಬೋದು ಇವಾಗ ನಾನು ಪೂರ್ತಿಯಾಗಿ ಹಾಕ್ಕೊಂಡಿದ್ದೀನಿ ಕರೆಕ್ಟ್ ಆಗಿದೆ ಇದು ಉಂಡೆ ಕಟ್ಕೊಳ್ಳೋಣ ಇವಾಗ ಕರೆಕ್ಟ್ ಆಗಿದೆ ಕೈಯಲ್ಲೆಲ್ಲ ಈ ರೀತಿ ಸ್ವಲ್ಪ ಅನ್ಬೇಕು ಸುಡೋದಿಲ್ಲ ಹಿಟ್ಟಿನೊಳಗೆ ಪಾಕ ಸೇರುತ್ತಲ್ವ ಆದ್ದರಿಂದ ನಿಮಗೆ ಎಷ್ಟು ಬೇಕೋ ಅಷ್ಟು ದಪ್ಪ ಉಂಡೆನ ಕಟ್ಕೊಂಡ್ರಾಯ್ತು ತುಂಬ ಚೆನ್ನಾಗಿ ಬರುತ್ತೆ ಈ ಉಂಡೆ ನಾನು ಹೇಳ್ದಾಗೆ ಹಾಗೆ ಸ್ವಲ್ಪ ಹಿಟ್ಟಿಗೆ ಸ್ವಸ್ವಲ್ಪ ಸ್ವಲ್ಪ ಪಾಕ ಹಾಕ್ಕೊಂಡು ಕಟ್ಕೊಳ್ಳಿ ಅಕ್ಕಿ ಹಿಟ್ಟಾದ್ರಿಂದ ಕೆಲವು ಸಲ ಬರೋದಿಲ್ಲ ಚೆನ್ನಾಗಿ ಅದಕ್ಕೆ ಹೇಳ್ತಾ ಇದ್ದೀನಿ ಸ್ವ ಸ್ವಲ್ಪ ಹಿಟ್ಟಿಗೆ ಪಾಕ ತೆಗೆದಿಟ್ಕೊಂಡ್ಬಿಡಿ ಸ್ವ ಸ್ವಲ್ಪನೇ ಹಾಕ್ಕೊಂಡು ಉಂಡೆ ಮಾಡ್ಕೊಂಡು ಹೋಗಿ ಒಂದು ನಾಲ್ಕೈದು ಉಂಡೆಗೆ ಒಂದು ಸಲ ಹಾಕ್ಕೊಳ್ಳೋದು ಕಟ್ಟೋದು ಈ ರೀತಿ ಮಾಡಿ ಸ್ವಲ್ಪ ಹೊಸದಾಗೆಲ್ಲ ಮಾಡೋರಿಗೆ ಅಷ್ಟಾಗಿ ಗೊತ್ತಾಗಲ್ಲ ಅದಕ್ಕಾಗಿ ನಾನು ಆ ರೀತಿ ಹೇಳ್ತಾ ಇದ್ದೀನಿ ಈಗ ಉಂಡೆ ಎಲ್ಲ ಕಟ್ಕೊಳ್ತಾ ಇದ್ದೀನಿ ನೋಡಿ ಇದು ಆಮೇಲೆ ಸ್ವಲ್ಪ ಗಟ್ಟಿಯಾಗತ್ತೆ ಉಂಡೆ ತೀರಾ ಎಳೆಪಾಕ ಅಂತೂ ಖಂಡಿತ ಹಾಕಬೇಡಿ ಅಂಟಬೇಕು ಪಾಕ ಅವಾಗ ಹಾಕ್ಕೊಳ್ಳಿ ಎಳೆಪಾಕ ಹಾಕಿಬಿಟ್ರೆ ಆ ಕಡಲೆ ಬೀಜ ಎಲ್ಲ ಒಂಥರ ಮೆತ್ತಗಾಗ್ಬಿಡುತ್ತೆ ಈಗ ಪಾಕ ಅಂಟಬೇಕು ಅಂಟದಾಗಲಿ ನೀವು ಹಾಕೋಬೇಕು ಎಳೆಪಾಕ ಬರೋದು ಬೇಡ ಯಾವುದೇ ಕಾರಣಕ್ಕೂ ಈಗ ಉಂಡೆ ಎಲ್ಲ ರೆಡಿ ಮಾಡಿದೀನಿ ನೋಡಿ ಹುರಿದ ಅಕ್ಕಿಯ ತಂಬಿಟ್ಟು ತುಂಬಾ ಟೇಸ್ಟಿಯಾಗಿರುತ್ತೆ ಇದಕ್ಕೆಲ್ಲ ಹಾಕಿದ್ದೀವಲ್ವ ನಾವು ಕಡಲೆ ಬೀಜ ಕೊಬ್ಬರಿ ಎಳ್ಳು ಎಲ್ಲ ಹಾಗೂ ಅಕ್ಕಿ ಕೂಡ ಉರಿದಿದ್ದೀವಿ ಕಡಲೆ ಕೂಡ ಹಾಕಿದ್ದೀವಿ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಎಲ್ಲರೂ ಖಂಡಿತ ಟ್ರೈ ಮಾಡಿ ಶಿವರಾತ್ರಿ ಹಬ್ಬಕ್ಕೆ ಎಲ್ಲರೂ ಮಾಡ್ತೀರಾ ಅಂದ್ಕೊಂಡಿದ್ದೀನಿ ಕರೆಕ್ಟಾದ ಅಳತೆಯಲ್ಲಿ ನಾನು ಇಲ್ಲಿ ತೋರಿಸಿದ್ದೀನಿ ಇದೇ ರೀತಿ ಮಾಡ್ಕೊಳ್ಳಿ ತುಂಬಾ ಚೆನ್ನಾಗಿರುತ್ತೆ ನೋಡಿ ನಾನು ತೊಗೊಂಡಿರೋ ಮೆಜರ್ಮೆಂಟಲ್ಲಿ ದಪ್ಪ ಉಂಡೆ ಕಟ್ಟಿದ್ದೀನಿ ಒಂದು ಒಂಬತ್ತು ಉಂಡೆ ಆಗಿದೆ ನೋಡಿ ಇಷ್ಟ ಆಗತ್ತೆ ನಾನು ತೊಗೊಂಡಿರೋದ್ರಲ್ಲಿ ನಿಮಗೆ ಜಾಸ್ತಿ ಪ್ರಮಾಣದಲ್ಲಿ ಬೇಕು ಅಂದರೆ ಒಂದು ಕೆ ಜಿ ಎರಡು ಕೆ ಜಿ ರೀತಿ ಕೆಲವರೆಲ್ಲ ಮಾಡ್ತೀರಾ ಖಂಡಿತವಾಗಿ ಮಿಲ್ಗೆ ಕೊಡಿ ಅದನ್ನು ನೀವು ಎಳೆಪಾಕ ಮಾಡಿಕೊಂಡ್ರೆ ಇದನ್ನು ಜಾಸ್ತಿ ದಿನ ಇಡೋದಕ್ಕಾಗೋದಿಲ್ಲ ಆದ್ದರಿಂದ ಅಂಟು ಪಾಕ ಬಂದಾಗಲೇ ಈ ಉಂಡೆ ಮಾಡ್ಕೊಳ್ಳಿ ಸ್ವಸ್ವಲ್ಪ ಸ್ವಲ್ಪ ಹಿಟ್ಟಿಗೆ ಪಾಕ ಹಾಕ್ಕೊಂಡು ಮಾಡ್ಕೋಬೇಕು ಅಕ್ಕಿ ಉಂಡೆನ ಮಾತ್ರ ಆವಾಗ ನೀವು ಒಂದು ತಿಂಗಳು ಇಟ್ಟರು ಕೂಡ ಈ ಉಂಡೆ ಕೆಡೋದಿಲ್ಲ ಶಿವರಾತ್ರಿ ಅಂತನೇ ಅಲ್ಲ ಬಾಕಿ ದಿನಗಳಲ್ಲಿ ಕೂಡ ನೀವು ಇದನ್ನು ಮಾಡಿಕೊಂಡು ತಿನ್ಬೋದು ಅಷ್ಟೊಂದು ಚೆನ್ನಾಗಿರುತ್ತೆ ಈ ಉಂಡೆ ನಿಮಗೆಲ್ಲ ಈ ಹುರಿದ ಅಕ್ಕಿಯ ತಂಬಿಟ್ಟಿನ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿನಿ ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರಿಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ ನಮಸ್ಕಾರ